ಚಂದನವನದಲ್ಲಿ ಮತ್ತೆ ಸ್ಟಾರ್ ಚಿತ್ರಗಳ ಮಧ್ಯೆ ಪೈಪೋಟಿ ಎದ್ದಿದ್ಯಾ? ಎಸ್, ಹೀಗೊಂದು ಸುದ್ದಿ ಗಾಂಧಿನಗರದಲ್ಲಿ ಸದ್ದು ಮಾಡ್ತಾ ಇದೆ. ಹಾಗಿದ್ರೆ ಆ ಸ್ಟಾರ್ಗಳ ಚಿತ್ರ ಯಾವುದು? ಈ ಕ್ಲಾಸ್ ಬಗ್ಗೆ ಚಿತ್ರದ ಹೀರೋ ಹೇಳಿದ್ದೇನು? ಎಲ್ಲವನ್ನು ಹೇಳ್ತೀವಿ. ನೀವಿನ್ನ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ A I N Kannada YouTube channel subscribe ಮಾಡಿ. ಸಿನಿಮಾ, ರಾಜಕೀಯ, ಕ್ರೀಡೆ, ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಸುದ್ದಿಗಳ ಸುದ್ದಿ ನಿಮಗಾಗಿ. ಎಸ್, ಸ್ಯಾಂಡಲ್ವುಡ್ನಲ್ಲಿ ಎರಡು ಬಿಗ್ ಬಜೆಟ್ ಸಿನಿಮಾಗಳ ರಿಲೀಸ್ ಡೇಟ್ ಅನೌನ್ಸ್ ಆಗಿದೆ. ಆದ್ರೆ ಎರಡು ಚಲನಚಿತ್ರಗಳು ಒಟ್ಟೊಟ್ಟಿಗೆ ರಿಲೀಸ್ ಆಗ್ತಾ ಇರೋದು ಭಾರಿ ಟಾಕ್ ಸೃಷ್ಟಿ ಮಾಡಿದೆ. ಒಂದು ಕಡೆ ವರ್ಷಗಳಿಂದಲೂ ಭಾರಿ ಕುತೂಹಲ ಕೆರಳಿಸಿ ಸಿನಿ ರಸಿಕರಿಗೆ ಹುಳ ಬಿಟ್ಟಿರುವ ಯುಐ ಸಿನಿಮಾ ಡಿಸೆಂಬರ್ ಇಪ್ಪತ್ತಕ್ಕೆ ತೆರೆಗೆ ಬರ್ತಾ ಇದೆ. ಮತ್ತೊಂದು ಕಡೆ ಅಭಿನಯ ಚಕ್ರವರ್ತಿ ಸುದೀಪ್ ನಟನೆಯ ಮ್ಯಾಕ್ಸ್ ಚಿತ್ರವೂ ಕೂಡ ಕ್ರಿಸ್ಮಸ್ ಅಂದ್ರೆ ಡಿಸೆಂಬರ್ ಇಪ್ಪತ್ತ ಐದರಂದು ತೆರೆಗೆ ಬರ್ತಾ ಇದೆ. ಎರಡು ಚಿತ್ರಗಳ ರಿಲೀಸ್ ಅಂತರ ಕೇವಲ ಐದು ದಿನಗಳಷ್ಟೇ. ಹೀಗಾಗಿ ಎರಡು ಬಿಗ್ ಸ್ಟಾರ್ಗಳ ಬಿಗ್ ಬಜೆಟ್ ಮೂವಿ ಒಟ್ಟಿಗೆ ಬಂದ್ರೆ ಕಲೆಕ್ಷನ್ ಕ್ಲಾಶ್ ಆಗೋದಿಲ್ವಾ ಅನ್ನೋ ಚರ್ಚೆ ಶುರುವಾಗಿದೆ.
ದೊಡ್ಡ ಕಥೆದು ಚಿಕ್ಕ ಸಿಚುವೇಶನ್ ಹೇಳ.
ಏನ್ರೋ ಮಾಡ್ತಾ ಇದ್ದೀರಾ? ನಿಮ್ ಕೈಲಾಗಿಲ್ಲ ಅಂದ್ರೆ ಒಂದ್ ಸಿಗ್ನಲ್ ಕೊಡ್ರು, ನಾವು ಬರ್ತೀವಿ.
ಇವನ ಹತ್ರ ತಗಲಾಕೊಂಡ್ರೆ ಸಾವೇ ಇಲ್ಲ ಅಂತ ವರದೊಟ್ಟಿಗೆ ಹುಟ್ಟಿದವನು ಕೂಡ ಸತ್ತ.
ಧಿಕ್ಕಾರಕ್ಕಿನ್ನ ಅಧಿಕಾರಕ್ಕೆ ಬೆಲೆ ಜಾಸ್ತಿ.
ಎಸ್, ಉಪೇಂದ್ರ ಅಭಿನಯದ ಯುಐ ಹಾಗೂ ಸುದೀಪ್ ಮ್ಯಾಕ್ಸ್ ಚಿತ್ರಗಳು ಐದು ದಿನಗಳ ಅಂತರದಲ್ಲಿ ತೆರೆಗೆ ಬರ್ತಾ ಇದೆ. ಎರಡು ಕೂಡ ಕನ್ನಡ ಸಿನಿಮಾಗಳೇ. ಎರಡು ಕೂಡ ಈಗಾಗಲೇ ಟ್ರೇಲರ್ ಹಾಗೂ ಸಾಂಗ್ಗಳಿಂದ ಜನಮೆಚ್ಚುಗೆ ಪಡೆದಿದೆ. ಮೇಲಾಗಿ ಎರಡು ಕೂಡ ಸ್ಟಾರ್ ನಟರತೆ. ಹೀಗಾಗಿ ಸಾಮಾನ್ಯವಾಗಿ ಎರಡು ಚಿತ್ರಗಳ ಮೇಲೆ ಬೆಟ್ಟದಷ್ಟು ನಿರೀಕ್ಷೆ ಇದೆ. ಸದ್ಯ ಚಿತ್ರರಂಗದ ಸದ್ಯದ ಬೆಳವಣಿಗೆಗಳಲ್ಲಿ ಬಿಗ್ ಬಜೆಟ್ ಸಿನಿಮಾಗಳು ಅತ್ಯವಶ್ಯಕ. ಆದ್ರೆ ಒಟ್ಟೊಟ್ಟಿಗೆ ಯಾಕೆ ಬರ್ತಿದ್ದಾರೆ ಅನ್ನೋದೇ ಇದೀಗ ಯಕ್ಷ ಪ್ರಶ್ನೆ.
ಮೊದಲೇ ಚಿತ್ರರಂಗದ ಕಲೆಕ್ಷನ್ ಕಡಿಮೆ ಇದೆ. ಬರೋ ಹೊಸಬರ ಚಿತ್ರಗಳು ಕೂಡ ಗಲ್ಲಾಪೆಟ್ಟಿಗೆಯಲ್ಲಿ ಅಷ್ಟಾಗಿ ಸದ್ದು ಮಾಡ್ತಾ ಇಲ್ಲ. ಗೋಲ್ಡನ್ ಸ್ಟಾರ್ ಗಣೇಶ್ ಅವರ ಕೃಷ್ಣಂ ಪ್ರಣಯಂ ಸಖಿ, ದುನಿಯಾ ವಿಜಯ್ ಅವರ ಭೀಮಾ ಚಿತ್ರದ ಗೆಲುವು ಚಿತ್ರರಂಗಕ್ಕೆ ಹೊಸ ಚೇತನ ಕೊಟ್ಟಿತು. ಬಳಿಕ ರಿಲೀಸ್ ಆದ ಬಘೀರ, ಭೈರತಿ ರಣಗಲ್ ರಿಲೀಸ್ ಆಗಿ ಚಿತ್ರರಂಗ ಮತ್ತಷ್ಟು ಚೇತರಿಸಿಕೊಂಡಿತ್ತು. ಇದೀಗ ಇಬ್ಬರು ಸ್ಟಾರ್ ನಟರ ಸಿನಿಮಾ ಬರ್ತಿರೋದು ಚಿತ್ರರಂಗದ ಬೆಳವಣಿಗೆಗೆ ಪ್ಲಸ್ ಪಾಯಿಂಟ್ ಆದ್ರೆ ಒಟ್ಟೊಟ್ಟಿಗೆ ಬಂದ್ರೆ ಜನ ಹೇಗ್ ಸ್ವೀಕರಿಸ್ತಾರೆ, ಕಲೆಕ್ಷನ್ ಆಗುತ್ತಾ ಅನ್ನೋದು ಕೆಲವರ ವಾದ. ಆದ್ರೆ ಇದೆಲ್ಲ ಪ್ರಶ್ನೆಗಳಿಗೆ ಸುದೀಪ್ ಮಾತ್ರ ಕೂಲಾಗಿ ಉತ್ತರ ಕೊಟ್ಟಿದ್ದಾರೆ. ಎಸ್, ಯುಐ ರಿಲೀಸ್ ಆದ ವಾರದಲ್ಲೇ ಮ್ಯಾಕ್ಸ್ ಸಿನಿಮಾ ರಿಲೀಸ್ ಆಗ್ತಾ ಇರೋ ಬಗ್ಗೆ ಸ್ವತಃ ಸುದೀಪ್ ಮಾತನಾಡಿದ್ದಾರೆ. ಇದ್ರ ಬಗ್ಗೆ ಉಪೇಂದ್ರ ಅವರಿಗೆ ಇಲ್ಲದ ತಲೆನೋವು ನಿಮ್ಗ್ಯಾಕೆ? ತಮ್ಮದೇ ಶೈಲಿಯಲ್ಲಿ ಮಾಧ್ಯಮದವರ ಪ್ರಶ್ನೆಗೆ ಉತ್ತರಿಸಿದ್ದಾರೆ. ನಿನ್ನೆ ಬೆಂಗಳೂರಲ್ಲಿ ನಡೆದ ಮ್ಯಾಕ್ಸ್ ಚಿತ್ರದ ಸುದ್ದಿಗೋಷ್ಠಿಯಲ್ಲಿ ಸುದೀಪ್ ಮಾತನಾಡಿದ್ದಾರೆ. ಎರಡು ಸಿನಿಮಾಗಳ ನಡುವೆ ಯಾವುದೇ ಪೈಪೋಟಿ ಇಲ್ಲ. ಉಪೇಂದ್ರ ಸರ್ ಸ್ಟಾರ್ಡಮ್ ಬಗ್ಗೆ ಮಾತನಾಡುವುದಕ್ಕೆ ಆಗಲ್ಲ, ಅವರಿಗೆ ಕಾಂಪಿಟೇಷನ್ ಸಾಧ್ಯನೇ ಇಲ್ಲ. ಚಿತ್ರರಂಗಕ್ಕೆ ಅವರ ಕೊಡುಗೆ ಅಪಾರ. ಅವರನ್ನ ನೋಡಿ ಕಲಿತವರು ನಾವೆಲ್ಲ. ಉಪೇಂದ್ರ ಅವರಿಗೆ ಇಲ್ಲದ ತಲೆನೋವು ನಮಗೆ ನಿಮ್ಗೆ ಯಾಕೆ ಎಂದು ಸುದೀಪ್ ಹೇಳಿದ್ದಾರೆ. ಜೊತೆಗೆ ಮ್ಯಾಕ್ಸ್ ಸಿನಿಮಾ ತಡವಾಗಿದ್ದಕ್ಕೆ ಕಾರಣವನ್ನು ಕೂಡ ಹೇಳಿದ್ದಾರೆ ನಟ ಸುದೀಪ್.
Uh, with U I and Max releasing with a five-day gap, do you think it's a competition or a celebration of Kannada cinema?
I have never doubted the stardom of Mister Upendra, man. I have never doubted it. He is the first of the biggest superstars we had. ಅವರು ನಮಗೆ ಚಿತ್ರರಂಗಕ್ಕೆ ಬಹಳಷ್ಟು ಕೊಡುಗೆ ಇದೆ. ನಾವೆಲ್ಲ ಅವ್ರನ್ನ ನೋಡಿ ಕಲ್ತ್ಕೊಂಬಂದವರು. ಅಂಡ್ ಉಪೇಂದ್ರ ಅವ್ರಿಗೆ ಇಲ್ಲದೆ ಇರುವಂತ ಒಂದು ತಲೆನೋವು ನನ್ಗೆ ಯಾಕೆ, ನಿಮ್ಗೆ ಯಾಕೆ?
Just that.
ಅವರೇ ಎಲ್ಲೂ ಮಾತಾಡ್ತಾ ಇಲ್ಲ, ಅವರಿಗೆ ಗೊತ್ತು, ಅವ್ರಿಗೂ ಗೊತ್ತು ನಾವ್ಯಾಕೆ ಬರ್ತಾ ಇದೀವಿ ಅಂತ. ಅರ್ಥ ಆಯ್ತಲ್ಲ? ಎರಡು ಸಿನಿಮಾ ಬರೋಕೆ ಫಸ್ಟ್ ಆಫ್ ಆಲ್ ಹೇಳ್ತೀನಿ, ಬರ್ಲಿಲ್ಲ ಅಂದಾಗ್ಲೇ ನಿಮಗೆ ಪ್ರತಿ ವಾರ ಬೇರೆ ಬೇರೆ ಭಾಷೆಗಳ ಹಾವಳಿಗಳು ನಡೆಯೋದು. ಕನ್ನಡ ಚಿತ್ರ ಎರಡು ವಾರ ಎರಡು ಪಿಕ್ಚರ್ ಬರ್ತಾ ಇದೆ ಅಂದಾಗ, ಅಂಡ್ ಅಷ್ಟೊಂದು ರಜೆಗಳಿದೆ ಅಂದಾಗ, ನನ್ನ ಸಿನಿಮಾ ಅಲ್ಲ ಅಂದ್ರೂ ಅಟ್ಲೀಸ್ಟ್ ಹಂಡ್ರೆಡ್ ಪರ್ಸೆಂಟ್ ಉಪೇಂದ್ರ ಅವರ ಪಿಕ್ಚರ್ನ ದಯವಿಟ್ಟು ನಂಬಿ.
Exactly.
ಅಂಡ್ ನಿಮಗೆ ಹೇಳಿದ ಹಾಗೆ ಯಾವತ್ತು ಉಪೇಂದ್ರ ಸರ್ ಅವ್ರಿಗೆ ಇಲ್ಲ ಅವ್ರ ತಂಡಕ್ಕೆ ತೊಂದರೆ ಅಂತ ಅನ್ಸುತ್ತೋ ಅವತ್ತು ನಾ ಮಾತಾಡ್ಬೋದು. No, I don't think so. I think that is a very big film. In fact, I think ಅವರು ಅವ್ರ ಸಿನಿಮಾಗೆ we should be worried that we are coming there with them. Why should he be worried, ma'am? There is not a clash, ma'am. ಗುರು ಬರ್ತಾ ಇದ್ದಾರೆ, ಪಕ್ಕದ ಸ್ವಲ್ಪ ದಿವಸ ಆದ್ಮೇಲೆ ನಾವು ಶಿಷ್ಯ ಆಗಿ ಬರ್ತಾ ಇದೀವಿ ಮ್ಯಾಮ್. ಗುರು ಶಿಷ್ಯರ ಸಂಬಂಧ ಥಿಯೇಟರ್.
ಬೇರೆ ಯಾವ ಕ್ಲಾಶ್ ಇಲ್ಲ ಮ್ಯಾಮ್.
This will also
ನಮ್ಮ ಚಿತ್ರರಂಗದಲ್ಲಿ ಯಾವ ಹೀರೋಗೂ ಯಾರು ಕ್ಲಾಶ್ ಇಲ್ಲ ma'am. I think we are all fine.
U I ದೊಡ್ಡ ಸಿನಿಮಾ. ಅವರ ಸಿನಿಮಾ ಮುಂದೆ ಬರುವುದಕ್ಕೆ ನಮಗೆ ಭಯವಾಗ್ತಾ ಇದೆ. ಅವರು ಯಾಕೆ ಭಯಪಡ್ತಾರೆ? ಇಲ್ಲಿ ಯಾವುದೇ ಕ್ಲಾಶ್ ಇಲ್ಲ. ಗುರು ಬರ್ತಿದ್ದಾರೆ, ಬಳಿಕ ಪಕ್ಕದಲ್ಲಿ ಶಿಷ್ಯನಾಗಿ ನಾನು ಬರ್ತಿದ್ದೀನಿ. ನಮ್ಮ ಇಂಡಸ್ಟ್ರಿಯಲ್ಲಿ ಯಾವುದೇ ಕ್ಲಾಶ್ ಇಲ್ಲ. ಸೋಷಿಯಲ್ ಮೀಡಿಯಾದಲ್ಲಿ ಇಂಥದನ್ನೆಲ್ಲ ನೋಡಿದಾಗ ಅದೆಲ್ಲ ಸಿಲ್ಲಿ ಅನ್ಸತ್ತೆ ಅಂತ ಸುದೀಪ್ ವಿವರಿಸಿದ್ದಾರೆ. ರಿಯಲ್ ಸ್ಟಾರ್ ಉಪೇಂದ್ರ ನಿರ್ದೇಶಿಸಿ ನಟಿಸಿರುವ ಯುಐ ಸಿನಿಮಾ ಡಿಸೆಂಬರ್ ಇಪ್ಪತ್ತಕ್ಕೆ ತೆರೆಗೆ ಬರ್ತಾ ಇದೆ. ಬಳಿಕ ಡಿಸೆಂಬರ್ ಇಪ್ಪತ್ತ ಐದಕ್ಕೆ ಮ್ಯಾಕ್ಸ್ ಸಿನಿಮಾ ಬಿಡುಗಡೆಯಾಗುತ್ತೆ. ಎರಡು ಕೂಡ ಪ್ಯಾನ್ ಇಂಡಿಯಾ ಮಟ್ಟದಲ್ಲಿ ಐದು ಭಾಷೆಯಲ್ಲಿ ತೆರೆಗಪ್ಪಳಿಸಲಿದೆ. ವರ್ಷದ ಬಹುನಿರೀಕ್ಷಿತ ಸಿನಿಮಾಗಳು ಕೂಡ ಇವು. ಬಹುಕೋಟಿ ವೆಚ್ಚದಲ್ಲಿ ಚಿತ್ರಗಳು ಮೂಡಿ ಬಂದಿದೆ. ಮ್ಯಾಕ್ಸ್ ಚಿತ್ರಕ್ಕೆ ವಿಜಯ್ ಕಾರ್ತಿಕೇಯನ್ ಆಕ್ಷನ್ ಕಟ್ ಹೇಳಿದ್ರೆ ತಮಿಳಿನ ಕಲೈಪುಲಿ ಎಸ್ ತನು ಹಣ ಹೂಡಿದ್ದಾರೆ. ವರಲಕ್ಷ್ಮಿ ಶರತ್ ಕುಮಾರ್, ಪ್ರಮೋದ್ ಶೆಟ್ಟಿ, ಉಗ್ರಂ ಮಂಜು ಸೇರಿ ದೊಡ್ಡ ತಾರಾಗಣ ಚಿತ್ರದಲ್ಲಿ ಇದೆ. ಜಿ ಮನೋಹರ್ ಹಾಗೂ ಕೆಪಿ ಶ್ರೀಕಾಂತ್ ಯುಐ ಸಿನಿಮಾ ನಿರ್ಮಾಣ ಮಾಡಿದ್ದಾರೆ. ಬಹಳ ದಿನಗಳ ನಂತರ ಉಪ್ಪಿ ಮತ್ತೆ ಡೈರೆಕ್ಟರ್ ಕ್ಯಾಪ್ ತೊಟ್ಟಿದ್ದಾರೆ. ತಮ್ಮ ವಿಭಿನ್ನ ಶೈಲಿಯಲ್ಲಿ ಈ ಚಿತ್ರವನ್ನ ತೆರೆಗೆ ತರ್ತಿದ್ದಾರೆ. ಟೀಸರ್ ಸಾಂಗ್ಸ್ ನಲ್ಲಿ ನಿರೀಕ್ಷೆ ಹೆಚ್ಚುವಂತೆ ಮಾಡಿದ್ದಾರೆ. ಒಟ್ನಲ್ಲಿ ಎರಡು ಚಿತ್ರಗಳು ಒಟ್ಟಿಗೆ ಬರ್ತಾ ಇದ್ದು, ನ್ಯೂ ಇಯರ್ಗೆ ಮಾತ್ರ ಸಿನಿಮಾ ರಸಿಕರಿಗೆ ಡಬಲ್ ಧಮಾಕ ಸಿಗತ್ತೆ. ಜೊತೆಗೆ ಸಾಲು ಸಾಲು ರಜೆ ಇರೋದ್ರಿಂದಾಗಿ ಎರಡು ಸಿನಿಮಾಗಳ ಕಲೆಕ್ಷನ್ ಕೂಡ ಭರ್ಜರಿಯಾಗಿ ಆಗೋ ನಿರೀಕ್ಷೆಯಲ್ಲಿ ಇದೆ ಚಿತ್ರತಂಡ.
ದೊಡ್ಡ ಕಥೆದು ಚಿಕ್ಕ ಸಿಚುವೇಶನ್ ಹೇಳ.
ಏನ್ರೋ ಮಾಡ್ತಾ ಇದ್ದೀರಾ? ನಿಮ್ ಕೈಲಾಗಿಲ್ಲ ಅಂದ್ರೆ ಒಂದ್ ಸಿಗ್ನಲ್ ಕೊಡ್ರೋ, ನಾವು ಬರ್ತೀವಿ.
ಇವನ ಹತ್ರ ತಗ್ಲಾಕೊಂಡ್ರೆ ಸಾವೇ ಇಲ್ಲ ಅಂತ ವರದೊಟ್ಟಿಗೆ ಹುಟ್ಟಿದವನು ಕೂಡ ಸತ್ತ.
ಧಿಕ್ಕಾರಕ್ಕಿನ್ನ ಹ, ಅಧಿಕಾರಕ್ಕೆ ಬೆಲೆ ಜಾಸ್ತಿ.
ತಾಜಾ ಸುದ್ದಿಗಳಿಗಾಗಿ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ AIN News Kannada. ವರದಿ ನಮ್ಮದು, ನಿರ್ಧಾರ ನಿಮ್ಮದು.